ನಮಸ್ಕಾರ ಎಲ್ಲರಿಗೂ ನಮ್ಮ ಚಾನಲ್ಗೆ ಸ್ವಾಗತ. ಇಂದು ನಾವು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ತಿಂಗಳ ಕುಂಭ ರಾಶಿಯ ರಾಶಿ ಫಲವನ್ನು ನೋಡೋಣ. ಈ ತಿಂಗಳ ಸಂದರ್ಭಗಳಲ್ಲಿ ನೀವು ಯಾವ ರೀತಿ ಸಿದ್ಧರಾಗಬೇಕೆಂದು ತಿಳಿಯಿರಿ. ಏನು ನಿಮ್ಮ ಜೀವನದಲ್ಲಿ ಬದಲಾಗಬಹುದು ಎಂಬುದನ್ನು ನಾವು ವಿವರಿಸೋಣ. ಒಟ್ಟಾರೆ ಫೆಬ್ರವರಿ ತಿಂಗಳು ಕುಂಭ ರಾಶಿಗೆ ಚರಿತ್ರಾತ್ಮಕವಾಗಿರುತ್ತದೆ. ನೀವು ನಿಮ್ಮ ಕರಿಯರ್ ಅಥವಾ ಜೀವನದ ಇತರ ಕ್ಷೇತ್ರಗಳಲ್ಲಿ ನಿಮ್ಮ ಸ್ಫೂರ್ತಿಯನ್ನು ಪಡೆಯುವ ಅವಕಾಶವನ್ನು ಕಾಣುತ್ತೀರಿ. ಆದಾಗ್ಯೂ, ಕೆಲವು ಕಾಲ ಮೂರನೇ ಪಕ್ಷದಿಂದ ಹಸ್ತಕ್ಷೇಪಗಳನ್ನು ಎದುರಿಸಬೇಕಾಗಬಹುದು. ನೀವು ಸಹಾಯವನ್ನು ಪಡೆಯುವ ಮೇಲೆ ಹೆಚ್ಚು ಸಾಧನೆ ಮಾಡಬಹುದು. ವೃತ್ತಿ ಮತ್ತು ಉದ್ಯೋಗ. ವೃತ್ತಿ ಜೀವನದಲ್ಲಿ ಇದು ಸಾಮಾನ್ಯವಾಗಿ ಉತ್ತಮ ಸಮಯವಾಗಿದೆ. ನಿಮ್ಮ ಶ್ರಮ ಮತ್ತು ಪರಿಶ್ರಮ ಸಕಾರಾತ್ಮಕ ಫಲಗಳನ್ನು ನೀಡಬಹುದು. ನೀವು ಯಾವುದೇ ಉದ್ಯೋಗದಲ್ಲಿ ಇದ್ದರೂ ಕಾರ್ಯಕ್ಷಮತೆ ಮತ್ತು ನೇತೃತ್ವದ ಮೂಲಕ ಸಾಧನೆಯನ್ನು ಕಂಡುಕೊಳ್ಳಬಹುದು. ಕೆಲವೊಮ್ಮೆ ನಿಮ್ಮ ಸಹೋದ್ಯೋಗಿಗಳೊಂದಿಗೆ ಹೆಚ್ಚು ಸಹಕಾರ ಮತ್ತು ಉತ್ತಮ ಸಂವಹನ ಅಗತ್ಯವಿದೆ. ಪ್ರೀತಿ ಮತ್ತು ಸಂಬಂಧಗಳು. ಪ್ರೀತಿ ಸಂಬಂಧದಲ್ಲಿ ಫೆಬ್ರವರಿ ತಿಂಗಳು ಒಂದು ಸಕಾರಾತ್ಮಕ ಚಕ್ರವನ್ನು ಒಳಗೊಂಡಿದೆ. ನೀವು ನಿಮ್ಮ ಪ್ರೀತಿಯವರು ಜೊತೆ ಹೆಚ್ಚು ಸಮಯ ಕಳೆಯಲು ಮತ್ತು ಸಂಬಂಧವನ್ನು ಮತ್ತಷ್ಟು ಹತ್ತಿರಗೊಳಿಸಲು ಸಾಧ್ಯವಾಗಬಹುದು. ನಿಮ್ಮ ಪ್ರೀತಿ ಬದುಕಿನಲ್ಲಿ ಸಿಹಿ ಕ್ಷಣಗಳು ಬರುತ್ತಿವೆ. ಸಂಬಂಧಗಳಲ್ಲಿನ ಪಾತಶಾಲಿ ಮತ್ತು ಪ್ರಾಮಾಣಿಕತೆ ಬಹುಮಾನ ಪಡೆಯುತ್ತದೆ. ಆರೋಗ್ಯ. ಆರೋಗ್ಯದ ದೃಷ್ಟಿಯಿಂದ ನೀವು ಕಡಿಮೆ ಒತ್ತಡವನ್ನು ಅನುಭವಿಸಬಹುದು. ಆದರೆ ನಿಮ್ಮ ಶರೀರ ಮತ್ತು ಮನಸ್ಸು ಸ್ವಸ್ಥವಾಗಿರಲು ನೀವು ನಿಯಮಿತ ವ್ಯಾಯಾಮ ಮತ್ತು ಸಮತೋಲನ ಆಹಾರ ಸೇವನೆಗೆ ಜವಾಬ್ದಾರಿ ಹಾಕಬೇಕಾಗುತ್ತದೆ. ಆರೋಗ್ಯದ ಕಡೆ ನಿಮ್ಮ ಸ್ವಚ್ಛತೆ ಮತ್ತು ಯೋಚನೆಗಳ ಅವಲಂಬನೆಯ ಮೇಲೆ ನೀವು ಹೆಚ್ಚಿನ ಗಮನ ಕೊಡಬೇಕಾಗಿದೆ. ಶಿಕ್ಷಣ. ಶಿಕ್ಷಣ ಕ್ಷೇತ್ರದಲ್ಲಿ ನಿಮಗೆ ಇಚ್ಛಿತ ಫಲಗಳನ್ನು ಪಡೆಯಲು ನಿಮ್ಮ ಪರಿಶ್ರಮ ಮತ್ತು ಶ್ರದ್ಧೆ ಅಗತ್ಯವಿದೆ. ಫೆಬ್ರವರಿ ತಿಂಗಳಿನಲ್ಲಿ ನೀವು ಪರೀಕ್ಷೆಗಳಿಗೆ ತಯಾರಾಗುತ್ತೀರಿ ಎಂಬುದಾದರೆ ನಿಮ್ಮ ಸಮಯ ನಿರ್ವಹಣೆಯ ಮೇಲೆ ಹೆಚ್ಚಿನ ಗಮನ ನೀಡಬೇಕು. ಧೈರ್ಯ ಮತ್ತು ಆತ್ಮವಿಶ್ವಾಸದಿಂದ ನಿಮ್ಮ ಅಧ್ಯಯನ ಕಾರ್ಯಗಳನ್ನು ಮುಗಿಸಲು ಸಾಧ್ಯವಾಗುತ್ತದೆ. ಆಗ ಕುಂಭರಾಶಿಯವರು ಫೆಬ್ರವರಿ ತಿಂಗಳಿನಲ್ಲಿ ನೀವು ಶ್ರದ್ಧೆಯಿಂದ ಮತ್ತು ಸಮಂಜಸವಾಗಿ ಚಲನೆ ಮಾಡಿದ್ದರೆ ನೀವು ಉತ್ತಮ ಫಲಗಳನ್ನು ಪಡೆಯುತ್ತೀರಿ. ಯೋಚನೆ ಮತ್ತು ಕಾರ್ಯಗಳಲ್ಲಿ ನೀವು ಹೆಚ್ಚು ಧೈರ್ಯ ಮತ್ತು ಶಕ್ತಿಯನ್ನು ತೋರಿದರೆ ಯಾವುದೇ ಸವಾಲುಗಳನ್ನು ಒತ್ತಿಕೊಂಡು ಜಯ ಸಾಧಿಸಬಹುದು. ಮುಂದಿನ ತಿಂಗಳುಗಳನ್ನು ಯಶಸ್ವಿಯಾಗಿ ಕಳೆಯಿರಿ. ಧನ್ಯವಾದಗಳು.